ಇವತ್ತು ಏನು ಈ ಶ್ರೀ ಕ್ಷೇತ್ರ ಕೆಂಗಲ್ ಆಂಜನೇಯ ಸ್ವಾಮಿ ಒಂದು ಐತಿಹಾಸಿಕ, ಒಂದು ಪುರಾಣ ಪ್ರಸಿದ್ಧವಾದಂತಹ ಒಂದು ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಈ ಶ್ರಾವಣ ಮಾಸದಲ್ಲಿ ಏನು ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಿರಾರು ಜನ ಈ ಒಂದು ದೇವಸ್ಥಾನಕ್ಕೆ ಆಗಮಿಸ್ತಾರೆ. ತಮ್ಮ ಬಯಕೆಗಳನ್ನ ಆ ದೇವ್ರ ಮುಂದೆ ಏನ್ ಬೇಡ್ತಾರೆ ಅದು ಈ ಸಂದರ್ಭದಲ್ಲಿ ಆ ದೇವ್ರ ಮುಂದೆ ತಮ್ಮ ಬಯಕೆಗಳನ್ನ ಕೇಳ್ಕೊಂಡ್ರೆ ನೆರವೇರ್ತದೆ ಅನ್ನೋ ಒಂದು ಭಕ್ತಿ ಈ ಒಂದು ಶ್ರೀ ಕ್ಷೇತ್ರದಲ್ಲಿ ನೆಲೆ ಊರಿದೆ. ಆದ್ರಿಂದ ಈ ಒಂದು ಕೆಂಗಲ್ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಈ ಶ್ರಾವಣ ಏನು ಈ ಮೂರನೇ ಶನಿವಾರ ಶ್ರಾವಣ ಮಾಸದಲ್ಲಿ ಲಕ್ಷಾಂತರ ಜನ ಸೇರಿ ಈ ಒಂದು ದೇವರ ದರ್ಶನ ಮಾಡ್ತಾ ಇದ್ದಾರೆ. ಅದರಿಂದ ಭಕ್ತಾದಿಗಳಿಗೆ ಅತಿ ಹೆಚ್ಚಿನ ಒಂದು ಬೇಡಿಕೆಗಳನ್ನ ಈಡೇರಿಸುವಂತ ಒಂದು ಈ ಶ್ರೀ ಕ್ಷೇತ್ರ ಕೆಂಗಲ್ ಅಂತ ನಾವೆಲ್ಲ ಭಾವಿಸಿದೀವಿ.
ಓಂ ನಮೋ ನಾರಾಯಣಾಯ ಶ್ರೀಮಥೇ ರಾಮಾನುಜಾಯ ನಮಃ. ಶ್ರೀ ಕೆಂಗಲ್ಲ ಮಹಾಕ್ಷೇತ್ರೆ ಶಿಲಾಯಾಯ ಉದ್ಭವಾತ್ಮನೆ ಭಕ್ತಭಿಷ್ಟಾಬಲಪ್ರದಾಯ ಕೆಂಗಲಾಂಜನೇಯಾಯ ಮಂಗಳಂ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರಾವಣ ಮಾಸ 100ನೇ ವಾರಕ್ಕೆ ಬಂದು ನಿಂತಿದೆ. ಇವತ್ತು ಬಹಳ ವಿಶೇಷವಾದ ದಿನ. ಶ್ರಾವಣ ಮಾಸ, ಶ್ರವಣ ನಕ್ಷತ್ರ, ಪೌರ್ಣಮಿ ತಿಥಿ ಇರುವುದರಿಂದ ಯಜುರುಪಕರ್ಮವು ಋಗ್ಗುಪಕರ್ಮವು ನಡೆಯುವುದರಿಂದ ಎಲ್ಲ ನಾವು ಬೆಳಗ್ಗೆ ಉಪಕರ್ಮಗಳನ್ನೆಲ್ಲ ಮುಗಿಸಿ ಭಗವಂತನ ಸೇವೆಗೆ ಬೆಳಗ್ಗೆ ಒಂದು 4:30-5 ಗಂಟೆಯಿಂದ ನಿರಂತರವಾಗಿ ಭಕ್ತಾದಿಗಳು ಸಾಗರದಂತೆ ಬರ್ತಾ ಇದ್ದಾರೆ ಇವತ್ತು. ಹಾಗೆ ದೇವಸ್ಥಾನಕ್ಕೆ ಮೂರನೇ ವಾರವಾದ್ರಿಂದ ಬಹಳ ವಿಶೇಷವಾಗಿ ಜನಗಳು ಬರ್ತಾ ಇದ್ದಾರೆ. ಮತ್ತೆ ವೀಳ್ಯದೆಲೆ ಅಲಂಕಾರ ಇದೆ ಇವತ್ತು. ವೀಳ್ಯದೆಲೆ ಅಲಂಕಾರ ಭಗವಂತನಿಗೆ ಸಮರ್ಪಣೆ ಮಾಡಿದೆ ಭಕ್ತರಿಂದ. ಹಾಗೆ ಪಕ್ಕದ ಗ್ರಾಮದವರು ಪ್ರಸಾದನ ಮಾಡಿ ವಿನಿಯೋಗ ಮಾಡ್ತಿದ್ದಾರೆ. ಹಾಗೆ ಬರೋ ಭಕ್ತರಿಗೆ ಯಾವುದೇ ರೀತಿಯಾಗಿ ತೊಂದರೆ ಆಗದಂತೆ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಾದಂತ ರಘುರವರು ಬಹಳ ಸುಲಲಿತವಾಗಿ ವ್ಯವಸ್ಥೆ ಮಾಡಿದ್ದಾರೆ. ದಾಸೋಹದಲ್ಲಿ ದಾಸೋಹ ನಡೀತಾ ಇದೆ. ಬರ್ತಕ್ಕಂಥ ಭಕ್ತಾದಿಗಳಿಗೆ ವಿಶೇಷ ಪ್ರವೇಶ ಅಂತ ಹೇಳಿ ಅದೊಂದು ಬಹಳ ಸುಲಲಿತವಾಗಿ ಮಾಡಿದ್ದಾರೆ. ಮತ್ತೆ ಧರ್ಮದರ್ಶನಕ್ಕೂ ಕೂಡ ಬಹಳ ಚೆನ್ನಾಗಿ ವ್ಯವಸ್ಥೆ ಆಗಿದೆ. ಇವತ್ತು ಒಂದು 40,000 ರಿಂದ 50,000 ಜನ ಸೇರ್ತಾರೆ. ನೀವೇ ನೋಡ್ತಾ ಇದೀರಲ್ಲ, ಒಂದು ಸುಮಾರು ಆರ್ಚ್ ಬಿಟ್ಟು ಹೋಗಿದೆ. 1 ಕಿಲೋಮೀಟರ್ ಅಷ್ಟು ಲೈನ್ಗೆ ನಿಂತಿದ್ದಾರೆ ಸರತಿ ಸಾಲಿನಲ್ಲಿ ಭಕ್ತಾದಿಗಳು. ಹಾಗೆ ಪಕ್ಕದ ಹೊನ್ನಾರಗುಪ್ಪೆ ಗ್ರಾಮಸ್ಥರು, ಪೋಳಿದೊಡ್ಡಿ ಗ್ರಾಮಸ್ಥರು ವಾಲಂಟಿಯರ್ ಆಗಿ ಬಂದು ಸಹಾಯ ಮಾಡ್ತಾ ಇದ್ದಾರೆ ಎಲ್ಲದಕ್ಕೂ.
ಯಶವಂತ್ ಪೌಳಿದೊಡ್ಡಿ ಗ್ರಾಮಸ್ಥರಿಂದ ನಾವು ಇವತ್ತು ಕೆಂಗಲ್ ಶ್ರಾವಣ ಶನಿವಾರ ಮೂರನೇ ಶ್ರಾವಣ ಶನಿವಾರಕ್ಕೆ ಬರುವಂತ ಭಕ್ತಾದಿಗಳಿಗೆ ಪುಳಿಯೋಗರೆ ವಿತರಣೆ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೀವಿ. ಇದು ಸುಮಾರು ನೂರಾರು ವರ್ಷಗಳಿಂದ ಈ ಕೆಂಗಲ್ ಆಂಜನೇಯ ಸ್ವಾಮಿ ಶ್ರಾವಣದಲ್ಲಿ ತುಂಬಾ ಜನ ಸೇರುವಂತದ್ದು. ಈ ಮೂರನೇ ಶ್ರಾವಣ ಶನಿವಾರದಲ್ಲಿ ಇವತ್ತು ಇದು ಸುಮಾರು ಒಂದು 5-6 ಸಾವಿರ ಜನ ಆಲ್ರೆಡಿ ಸೇರಿದ್ದಾರೆ. ಈ ಕ್ಯೂ ಆಲ್ರೆಡಿ 1 ಕಿಲೋಮೀಟರ್ ಗಂಟ ಹೋಗಿದೆ. ಇಲ್ಲಿ ತುಂಬಾ ಇತಿಹಾಸವುಳ್ಳ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮೂಲೆ ಮೂಲೆಯಿಂದನೂ ಕೂಡ ನಮ್ಮ ದೇವಸ್ಥಾನಕ್ಕೆ ಹರಿದು ಬರ್ತಾರೆ. ಈ ಸತಿ 5ನೇ ಶ್ರಾವಣ ಇರೋದ್ರಿಂದ ಸ್ವಲ್ಪ ಜನ ಇನ್ನೂ ಕಾಯ್ತಾ ಇರ್ಬೋದು ಮೋಸ್ಟ್ಲಿ. ಇನ್ನೂ ಹೆಚ್ಚಿನ ಜನ ಸೇರ್ತಾರೆ ಸಂಜೆ ಗಂಟ. ಸಂಜೆ ಇವತ್ತು 8 ಗಂಟೆ 9 ಗಂಟೆ ಗಂಟ ದರ್ಶನ ಇರುತ್ತೆ. ಇನ್ನೂ ಒಂದ್ 10,000 ಜನ ಗಂಟ ಸೇರ್ಬೋದು ಅಂತ ನಾವು ನಿರೀಕ್ಷೆ ಮಾಡ್ಕೊಂಡಿದೀವಿ.
ಏನೇನ್ ಮಾಡಿದ್ರಿ, ನೀವೇನ್ ಮಾಡ್ತಿದ್ರಿ?
ನಾವು ಇವತ್ತು ಪುಳಿಯೋಗರೆ ಮತ್ತೆ ಸಿಹಿ ಪೊಂಗಲ್ ಮಾಡಿದ್ದು. ನಾವೊಂದ್ 150-200 ಕೆಜಿ ಪುಳಿಯೋಗರೆ ಮಾಡಿ ಭಕ್ತಾದಿಗಳಿಗೆಲ್ಲ ನಾವು ವಿತರಣೆ ಮಾಡ್ತಾ ಇದೀವಿ.
ಎಷ್ಟು ವರ್ಷದಿಂದ ಹಿಂಗ್ ಮಾಡ್ತಾ ಬರ್ತಾ ಇದೀರಿ?
ನಾವೊಂದ್ 10 ವರ್ಷದಿಂದ ಈ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ವಿ.
ನಮಸ್ತೆ, ಅರುಣ್ ಅಂತ. ಇವತ್ತು ಕಾರ್ತಿಕದ ಮೂರನೇ ಶ್ರಾವಣ ಇರೋದ್ರಿಂದ ಕೆಂಗಲ್ ದೇವಸ್ಥಾನದಲ್ಲಿ ತುಂಬಾ ರಶ್ ಇದೆ. ಆದ್ರೆ ನಾಡಿನ ಎಲ್ಲಾ ಕಡೆಯಿಂದ ಬರೋದ್ರಿಂದ ತುಂಬಾ ರಶ್ ಇದೆ. ಅಂದಾಜು 1.5ರಿಂದ 2 ಕಿಲೋಮೀಟರ್ ಕ್ಯೂ ಇದೆ. ಹಾಗೂ ಈಗ ಕೆಂಗಲ್ ದೇವಸ್ಥಾನ ಪ್ರಸಿದ್ಧವಾದದ್ದು. ಕೆಂಗಲ್ ಆಂಜನೇಯ ಸ್ವಾಮಿ ಇಲ್ಲಿ ಉದ್ಭವ ಆಗಿ ಕೆಂಪು ಕೋಟೆಯಿಂದ ಉದ್ಭವ ಆಗಿರೋದು. ಆದ್ರೆ ಎಲ್ಲಾ ತಾಲೂಕಿನಿಂದ ಇಲ್ಲಿ ಜನ ಬರ್ತಾರೆ. ತುಂಬಾ ರಶ್ ಇದೆ. ತುಂಬಾ ನಂಬಿಕೆವಾದದ್ದು ದೇವರು. ನನಗೆ ಆಕ್ಚುಲಿ ನಾನು 2 ಅವರಿಂದ ಬಂದು 9 ಗಂಟೆಗೆ ಬಂದಿರೋದು, 12 ಗಂಟೆಗೆ ಆಗಿದೆ ದರ್ಶನ. ತುಂಬಾ ರಶ್ ಇದೆ. ಜನ ಜಾಸ್ತಿ ಬರ್ತಾನೆ ಇದ್ದಾರೆ. ತುಂಬಾ ಎಲ್ಲಾ ಪ್ರಸಾದ ವ್ಯವಸ್ಥೆ ಇದೆ ಜನಗಳಿಗೆ. ತುಂಬಾ ಚೆನ್ನಾಗಿ ಕೆಂಗಲ್ ಆಂಜನೇಯ ಕಮಿಟಿ ಅವರು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.